Kantara chapter 1 ಇದಕ್ಕೆ ನಾವು ಕೂಡ ವಿನಂತಿ ಮಾಡ್ಕೊಳ್ಳೋದು ಮತ್ತು ಅವ್ರಿಗೂ ಕೂಡ ಆಸಕ್ತಿ ಇತ್ತು, ಯಾಕಂದರೆ ಇದಕ್ಕೆ ನಮ್ಮ ಮೈಸೂರು ಸ್ಯಾಂಡಲ್ನ ಬ್ರ್ಯಾಂಡ್ ಇದನ್ನು ಮಾಡಬೇಕು ಅಂಥೇಳಿ. ಇವತ್ತು ಇದು ಒಂದು ಭಾಳ ದೊಡ್ಡ ಇವೆಂಟ್ ಇದೆ. ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಭಾಳ ದೊಡ್ಡ ಒಂದು ಇವೆಂಟ್ ಇದು ಕಾಂತಾರ 1 ಇವತ್ತು ಇರುವಂಥದ್ದು. ಹೀಗಾಗಿ ನಾವು ಅವ್ರ ಜೊತೆ ಒಂದು ಟೈಅಪ್ಪನ್ನು ಮಾಡ್ಕೊಂಡಿದ್ದೀವಿ ಮತ್ತು ಅವರು ಕೂಡ ಭಾಳಷ್ಟು ಒಂದು ಇದರಿಂದ ನಮಗೆ ಒಂದು ಆಲ್ಮೋಸ್ಟ್ ನಮಗೆ ಭಾಳ ಒಂದು ಒಳ್ಳೆಯ ಇದರಿಂದ ಅದನ್ನು ಇದು ಮಾಡ್ಕೊಂಡ್ಬರ್ಕೋಬೇಕು ಅಂತೇಳಿ ನಮಗೆ ಇದು ಮಾಡ್ಕೊಂಡಿದ್ದಾರೆ. ಕನ್ನಡ, ತೆಲುಗು, ಹಿಂದಿ, ತಮಿಳ್, ಮಲಯಾಳಂ, ಇಂಗ್ಲೀಷ್ ಅಲ್ಲದೆ ಸ್ಪ್ಯಾನಿಷ್ 7 ಭಾಷೆಗಳಲ್ಲಿ ಕಾಂತಾರ ಇವತ್ತು ತೆರೆ ಕಾಣಲಿದೆ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ಇಂಗ್ಲೀಷ್ ಮತ್ತು ಸ್ಪ್ಯಾನಿಷ್ 7 ಭಾಷೆಗಳಲ್ಲಿ. ಮತ್ತು ಅತ್ಯಂತ ಮಹತ್ವದ್ದು ಭಾರತ ದೇಶದ 7,000, ಭಾರತ ದೇಶದ 7,000 ಹಾಗೂ 30 ರಾಷ್ಟ್ರಗಳ 6,500 6,500ಕ್ಕೂ ಹೆಚ್ಚು ಚಿತ್ರ ಪರದೆಗಳಲ್ಲಿ, ಅಂದರೆ 7,000 ನಮ್ಮ ಭಾರತ ದೇಶದಲ್ಲಿ ಮತ್ತು 30 ರಾಷ್ಟ್ರಗಳ ಇತರ ರಾಷ್ಟ್ರಗಳ 6,500ಕ್ಕೂ ಹೆಚ್ಚು, ಅಂದರೆ ಸುಮಾರು 13,500 ಪರದೆಗಳಲ್ಲಿ ಏಕಕಾಲದಲ್ಲಿ ಈ ಚಿತ್ರ ಪ್ರದರ್ಶನಗೊಳಕ್ಕೆ ಬರ್ತಾ ಇದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಹುಶಃ ಇದು ಭಾರತ ದೇಶ ಇತಿಹಾಸದಲ್ಲಿ ದೊಡ್ಡದಲ್ಲ. ಅದಕ್ಕೆ ನಾವು ಅವರು ನಮ್ಮ KSDLನ ಜೊತೆ ಸಹಭಾಗಿತ್ವವನ್ನು ಹೊಂದಿ ನಮ್ಮ ಮೈಸೂರು ಸ್ಯಾಂಡಲನ್ನು ನೋಡ್ತಾ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಅವ್ರಿಗೆ ಭಾಳಷ್ಟು ಆಫರ್ಸ್ ಬೇರೆ ಬೇರೆ ಕಡೆ ಬಂದಿತ್ತು, ಭಾಳಷ್ಟು ಆಫರ್ಸ್ ಬೇರೆ ಬೇರೆ ಕಡೆ ಬಂದಿತ್ತು. ಆದರೆ ಅವರು ಕೂಡ ಇವತ್ತಿನ ದಿವಸ ನಾವು ನಮ್ಮದು ಒಂದು ಈ ಇದಕ್ಕೆ ಇದು ಇರಲಿ ಅಂತ ತಿಳ್ಕೊಂಡು ಅವರು ಕೂಡ ಇದನ್ನು ನಮ್ಮ KSDLನ ಮತ್ತು ಜೊತೆ ಒಂದು ಒಪ್ಕೊಂಡು ಇಂಥ ದೊಡ್ಡ ಇವೆಂಟ್ ಇವತ್ತು ದಿವಸ ಆಗ್ತದೆ. ಇದರಿಂದ ನಮಗೆ ಭಾಳ ದೊಡ್ಡ ಒಂದು ನೆಟ್ವರ್ಕ್ ಸಿಗ್ತದೆ, ಇವತ್ತಿನ ದಿವಸ ಪ್ರಚಾರ ಆಗ್ತದೆ. ಇವತ್ತಿನ ದಿವಸ ಎಲ್ಲ ಕಡೆಯೂ ಕೂಡ ಮೈಸೂರು ಸ್ಯಾಂಡಲನ್ನು ಇನ್ನೂ ಹೆಚ್ಚಿಗೆ ನಾವು ವಿಶ್ವಾದ್ಯಂತ ನಾವು ಏನು ಹಮ್ಮಿಕೊಳ್ಬೇಕು ಅಂಥೇಳಿ ನಾವು ಇದು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅದು ಸಹಕಾರಿ ಆಗ್ತದೆ. ಇದು ಭಾಳ ಹೆಮ್ಮೆಯ ವಿಚಾರ ನಮ್ಮದು.
Fragrance partner.